ಪ್ರಾಥಮಿಕ ಶಾಲಾ ಶಿಕ್ಷಕ ಶಿಕ್ಷಕಿಯರ ಪತ್ತಿನ ಸಹಕಾರ ಸಂಘದ ಚುನಾವಣೆಯಲ್ಲಿ ಸಮಾನ ಮನಸ್ಕರ ತಂಡವು ಜಯಭೇರಿ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ನಾನು ಎಂಎಂ ನದಾಫ್. ಧಾರವಾಡ ಶಹರ ಪ್ರಾಥಮಿಕ ಶಾಲಾ ಶಿಕ್ಷಕ ಶಿಕ್ಷಕಿಯರ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರ ಚುನಾವಣೆಯಲ್ಲಿ ಸಮಾನ ಮನಸ್ಕರ ತಂಡ 13 ಅಭ್ಯರ್ಥಿಗಳು 5 ವರ್ಷಗಳ ಆಡಳಿತಕ್ಕೆ ಆಯ್ಕೆಗೊಂಡಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಸಲೀಮುಲ್ಲಾರವರು ಘೋಷಣೆ ಮಾಡಿದರು. ಸಮಾನ ಮನಸ್ಕರ ತಂಡದ ಎಂಆರ್ ಕಬ್ಬೇರ್ ಅವರು ಮಾತನಾಡಿ, ಧಾರವಾಡ ಶಹರ ಎಲ್ಲ ಮತದಾರರಿಗೂ ಸಹಾಯ ಸಹಕಾರ ನೀಡಿದ ಹಿರಿಯರಿಗೂ, ಶಿಕ್ಷಕರ ಬಂಧುಗಳಿಗೆ ಹಾಗೂ ಪೊಲೀಸ್ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದರು. ಈ ಚುನಾವಣೆಯಲ್ಲಿ ಒಟ್ಟು ಮತದಾನ ಪಡೆದವರು ಶಕುಂತಲಾ ಅರಮನಿ 184 ಮತಗಳನ್ನು ಪಡೆದಿದ್ದಾರೆ. ಪ್ರಕಾಶ್ ರಾಠೋಡ್ 181 ಮತ, ನೀಲಪ್ಪ ಕಟ್ಟಿಮನಿ 178 ಮತ, ಮಂಜುಳಾ ಹರಿಕೊಪ್ 166 ಮತ, ಪ್ರಭಾವತಿ ನಿಂಬನ್ಗೌಡರ್ 160 ಮತ, ಆಸಿಫ್ ಸವಣೂರ್ 155 ಮತ, ಇರ್ಫಾನ್ ಕವಲ್ಗೇರಿ 130 ಮತ, ಸುಮಿತಾ ಹಿರೇಮಠ್ 179 ಮತ, ಜಬೀನಾ ಹುಣಗುಂದ್ 151 ಮತ, ಮಲ್ಲಪ್ಪ ಕಬ್ಬೇರ್ 206 ಮತ, ಮಹೇಶ್ ಬೆಳಗಿ 196 ಮತ, ಹರಳಯ್ಯ ದೊಡ್ಮನಿ 179 ಮತ, ಶ್ರೀದೇವಿ ದ್ಯಾವನ್ಕೊಂಡ್ 201 ಮತಗಳನ್ನು ಸಮಾನ ಮನಸ್ಕರ ತಂಡವು ಪಡೆದು ಜಯಭೇರಿ ಸಾಧಿಸಿದೆ.
ಶಿಕ್ಷಕ ಪತ್ತಿನ ಸಂಘ ಇದರ ಒಂದು ಮುಂದಿನ 5 ವರ್ಷದ ಅವಧಿಗೆ ಆಡಳಿತ ಮಂಡಳಿಯ ಸಾಮಾನ್ಯ ಚುನಾವಣೆ ನಡೆಯಿತು 2024. ಈ ಕೆಳಕಂಡ ಅಭ್ಯರ್ಥಿಗಳು ಬಹುಮತದಿಂದ ಆಯ್ಕೆಯಾಗಿರ್ತಾರೆ. ಅವರು ಈ ರೀತಿ ಇರ್ತಾರೆ: ಶ್ರೀ ಶಕುಂತಲಾ ಬ ಅರಮನೆಯವರು, ಪ್ರಕಾಶ್ ಟಿ ರಾಠೋಡ್, ನೀಲಪ್ಪ ರಾ ಕಟ್ಟಿಮನಿ, ಮಂಜುಳಾ ಗ ಹಾರಿಕೊಪ್ಪ, ಪ್ರಭಾವತಿ ಕ ನಿಮ್ಮನಗೌಡರ್, ಆಸಿಫ್ ಪ ಸವಣೂರ್, ಇರ್ಫಾನ್ ಅಹ್ಮದ್ ಗೌಸಮುದ್ದೀನ್ ಕವಲ್ಗೇರಿ, ಶ್ರೀಮತಿ ಸುಮಿತಾ ಬ ಹಿರೇಮಠ್, ಶ್ರೀಮತಿ ಜಬೀನಾ ಮ ಹುನಗುಂದ್, ಶ್ರೀ ಮಲ್ಲಪ್ಪ ರಾ ಕಬ್ಬೇರ್, ಶ್ರೀ ಮಹೇಶ್ ಮ ಬಾಳ್ಗಿ, ಶ್ರೀ ಹಳ್ಳಯ್ಯ ಮ ದೊಡ್ಡಮನೆ, ಶ್ರೀಮತಿ ಶ್ರೀದೇವಿ ದ್ಯಾವನಕೊಂಡವ್ರು. ಈ ಅಭ್ಯರ್ಥಿಗಳು ಮೇಲ್ಕಂಡಂತ ಸಂಘದಿಂದ, ಅಂದ್ರೆ ಧಾರವಾಡ ಶಹರ ಪ್ರಾಥಮಿಕ ಶಾಲಾ ಶಿಕ್ಷಕ ಶಿಕ್ಷಕ ಪತ್ತಿನ ಸಂಘ ನಿಯಮಿತ, ಇದರ ಒಂದು ಮುಂದಿನ ಒಂದು 5 ವರ್ಷದ ಅವಧಿಗೆ ಬಹುಮತದಿಂದ ಆಯ್ಕೆಯಾಗಿರುತ್ತೆ ಈ ಮೂಲಕ ಘೋಷಿಸುತ್ತೇನೆ. ನನ್ನ ಹೆಸರು ಸಲೀಂ ಡಿ ಮುಲ್ಲಾ, ಧಾರವಾಡ ಶಹರ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಒಂದು ರಿಟರ್ನಿಂಗ್ ಆಫೀಸರ್ ಆಗಿ ಕೆಲಸ ನಿರ್ವಹಿಸುತ್ತೇನೆ.
ಕಾರ್ಯ ಒಂದು ತಿಂಗಳಿಂದ ಬಹಳಷ್ಟು ಉತ್ತಮ ರೀತಿಯೊಳಗೆ ನಮ್ಮ ಸಲೀಂ ಮುಲ್ಲಾ ಸರ್ ಅವರು ಚುನಾವಣಾಧಿಕಾರಿಯಾಗಿ ನೇಮಕಗೊಂಡ ನಂತರ ಉತ್ತಮ ರೀತಿಯೊಳಗ ಪಾರದರ್ಶಕತೆಯಿಂದ ಈ ಒಂದು ಚುನಾವಣೆಯನ್ನು ಮಾಡಿದ್ದಾರೆ. ಮೊಟ್ಟ ಮೊದಲನೇದಾಗಿ ಅವರಿಗೆ ನಮ್ಮ ಸಮಾನ ಮನಸ್ಕರ ತಂಡದ ಪರವಾಗಿ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಈ ಒಂದು ಪೊಲೀಸ್ ಇಲಾಖೆಯವರು ಸಹ ಈ ಒಂದು ಚುನಾವಣೆ ಅತ್ಯಂತ ತುರುಸಿನಿಂದ ಕೂಡಿತ್ತು. ಅವರು ಸಹ ಉತ್ತಮವಾಗಿರ್ತಕ್ಕಂಥ ಈ ಒಂದು ಚುನಾವಣಾ ಕಾರ್ಯವನ್ನು ಮಾಡಿದ್ದಾರೆ. ಅವರಿಗೂ ಸಹ ನಮ್ಮ ಧಾರವಾಡ ಶಹರದ ಸಮಾನ ಮನಸ್ಕರ ತಂಡದ ಪರವಾಗಿ ಅವರಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ. ಅದೇ ರೀತಿ ಚುನಾವಣಾ ಕರ್ತವ್ಯ ನಿರತ ಸಿಬ್ಬಂದಿಯವರು ಉತ್ತಮವಾಗಿ ಈ ಒಂದು ಚುನಾವಣಾ ಕಾರ್ಯವನ್ನ ಅತ್ಯಂತ ಪಾರದರ್ಶಕವಾಗಿ ಮಾಡಿಕೊಟ್ಟಿದ್ದಾರೆ. ಅವರಿಗೂ ಸಹ ನಮ್ಮ ಚುನಾವಣಾ ಈ ಒಂದು ಸಮಾನ ಮನಸ್ಕರ ತಂಡದ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದರೊಂದಿಗೆ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ಹಿರಿಯ ಸಹೋದರ ಸಹೋದರಿಯರಿಗೆ, ಅನ್ನದ ಗುರು ಹಿರಿಯರಿಗೆ ನನ್ನ ಎಲ್ಲ ಸಮಾನ ಮನಸ್ಕ ಈ ಒಂದು ತಂಡದ ವತಿಯಿಂದ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಧನ್ಯವಾದಗಳು. ಅದೇ ರೀತಿ ಈ ಒಂದು ಧಾರವಾಡ ಶಹರ ಪ್ರಾಥಮಿಕ ಶಾಲಾ ಶಿಕ್ಷಕ ಶಿಕ್ಷಕಿಯರ ಸಹಕಾರಿ ಪತ್ತಿನ ಸಂಘದ ಈ ಒಂದು ಸಿಬ್ಬಂದಿಯವರು ಸಹ ಉತ್ತಮ ರೀತಿಯ ಒಳಗ ನಮ್ಗೆಲ್ಲರಿಗೂ ಸಹಕಾರವನ್ನು ನೀಡಿದ್ದಾರೆ. ಅವರಿಗೂ ಸಹ ನಮ್ಮ ಸಮಾನ ಮನಸ್ಕರ ತಂಡದ ಪರವಾಗಿ ಧನ್ಯವಾದಗಳು. ಧನ್ಯವಾದ.
ಸಂಜೆಯ ಶುಭ ನಮಸ್ಕಾರಗಳು. ಧಾರವಾಡ ಶಹರ ಪ್ರಾಥಮಿಕ ಶಾಲಾ ಶಿಕ್ಷಕ ಶಿಕ್ಷಕಿಯರ ಸಹಕಾರಿ ಪತ್ತಿನ ಸಂಘದ ಚುನಾವಣೆ 2024-29ರ ಈ ಅವಧಿಗಾಗಿ ಇಂದು ನಡೆದಿರುವಂತಹ ಚುನಾವಣೆಯಲ್ಲಿ ನಮ್ಮ ಸಮಾನ ಮನಸ್ಕರ ತಂಡವು 13ಕ್ಕೆ 13 ನಿರ್ದೇಶಕ ಸ್ಥಾನಗಳಿಗೆ ನಡೆದಿರುವಂತಹ ಚುನಾವಣೆಯಲ್ಲಿ 13ಕ್ಕೆ 13 ಜನ ನಮ್ಮ ಅಭ್ಯರ್ಥಿಗಳು ವಿಜಯಶಾಲಿಗಳಾಗಿದ್ದಾರೆ. ಈ ಒಂದು ವಿಜಯ ನಮ್ಮ ಧಾರವಾಡ ಶಹರದ ಎಲ್ಲ ಸರ್ಕಾರಿ ಶಾಲೆಗಳ ಮತ್ತು ಅನುದಾನಿತ ಶಾಲೆಯ ನಮ್ಮ ಈ ಒಂದು ಸೊಸೈಟಿಯ ಸದಸ್ಯರಿಗೆ ನಾವು ಸಮರ್ಪಣೆಯನ್ನ ಮಾಡ್ತೀವಿ. ಈ ಒಂದು ಸಂದರ್ಭದಲ್ಲಿ ನಮಗೆ ಏನು ಹೇಳಬೇಕು, ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ ವಿಶ್ವಾಸಕ್ಕೆ ನಾವು ನಮ್ಮ ತಂಡದ 13 ಜನ ಚಿರಋಣಿಯಾಗಿದ್ದೇವೆ. ಮುಂದಿನ ದಿನಗಳಲ್ಲಿ ನಾವು ಉತ್ತಮವಾಗಿರ್ತಕ್ಕಂಥ ಈ ಒಂದು ಸೊಸೈಟಿಯನ್ನ ಕಟ್ಟುವ ಕೆಲಸವನ್ನ ಮಾಡ್ತೇವೆ. ನಮ್ಮ ಈ ಒಂದು ಸದಸ್ಯರಿಗೆ ಹೆಚ್ಚಿನ ಪ್ರಮಾಣದ ಡಿವಿಡೆಂಡ್ ಹಾಗೂ ಆರ್ಥಿಕ ಸೌಲಭ್ಯವನ್ನು ಒದಗಿಸಲಿಕ್ಕೆ ನಾವು ಕಂಕಣಬದ್ಧರಾಗಿ ನಮ್ಮ ತಂಡ 24x7 ದುಡಿಲಿಕ್ಕೆ ನಮ್ಮ ತಂಡ ಹುಮ್ಮಸ್ಸಿನಿಂದ ಈ ಒಂದು ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಹೋಗ್ತದೆ. ಹಾಗಾಗಿ ತಮ್ಮೆಲ್ಲರ ಸಹಕಾರ ಹಾಗೂ ಹಿರಿಯರ ಮಾರ್ಗದರ್ಶನದ ಮೇರೆಗೆ ನಮ್ಮ ತಂಡದ 13 ಜನ ಅಭ್ಯರ್ಥಿಗಳನ್ನ ತಾವೆಲ್ಲ ವಿಜಯಶಾಲಿ ಮಾಡಿದ್ದಕ್ಕಾಗಿ ಮತ್ತೊಮ್ಮೆ ನಮ್ಮ ಈ ಒಂದು ಸಮಾನ ಮನಸ್ಕರ ತಂಡದ ಪರವಾಗಿ ಸರ್ವರಿಗೂ ಅಭಿನಂದನೆಗಳನ್ನು ಸಲ್ಲಿಸಿ, ನಾವು ಈ ಒಂದು ವಿಜಯೋತ್ಸವವನ್ನ ಆಚರಿಸಲಿಕ್ಕೆ ಬಹಳಷ್ಟು ಹುರುಪಿನಿಂದ ನಮ್ಮ ಎಲ್ಲ ಹಿರಿಯರು ಬಂದಿದ್ದಾರೆ. ಅವರೆಲ್ಲರಿಗೂ ರವಿವಾರ ಆಗಿದ್ರು ಸಹ, ರವಿವಾರದ ದಿನ ರಜೆ ಇದ್ರೂ ಸಹ ಎಲ್ಲರೂ ಇತಿಹಾಸದಲ್ಲಿ ಅತಿ ಹೆಚ್ಚು ಮತದಾನ ನಡೆದಿರುವಂತದ್ದು ಈ ಒಂದು ಚುನಾವಣೆಯಲ್ಲಿ 283 ಜನ ಸದಸ್ಯರಲ್ಲಿ 278 ಜನ ಸದಸ್ಯರು ಮತವನ್ನ ಚಲಾಯಿಸಿ ನಮ್ಮೆಲ್ಲರಿಗೂ ಸರ್ವಾನುಮತದಿಂದ ಆಯ್ಕೆ ಮಾಡಿದ್ದಕ್ಕಾಗಿ ಕರ್ನಾಟಕದಲ್ಲಿ 13ಕ್ಕೆ 13 ಜಯಶಾಲಿ ಆಗಿರುವಂತದ್ದು ಇತಿಹಾಸ. ಪ್ರಯತ್ನವನ್ನು ಮಾಡ್ತೇವೆ. ಈ ಒಂದು ಜಯ ನಮ್ಮ ಎಲ್ಲ 283 ಜನ ಸದಸ್ಯರಿಗೆ ನಾವು ಅರ್ಪಣೆ ಮಾಡ್ತೇವೆ. ಒಳ್ಳೆಯ ಕೆಲಸ ಕಾರ್ಯಗಳಿಗೆ ಶಿಕ್ಷಕರು ಸ್ಪಂದಿಸ್ತಾರ ಅನ್ನೋದಕ್ಕೆ ಒಂದು ಜ್ವಲಂತ ಉದಾಹರಣೆ. ರಾಜ್ಯದಲ್ಲಿ ಇದು ಯಾವ ಯಾವ ಒಂದು ಸೊಸೈಟಿಯಲ್ಲಿ ಕ್ಲೀನ್ ಸ್ವೀಪ್ ಆಗಿಲ್ಲ. ಇದು ಮುಂದಿನ ದಿನಗಳಲ್ಲಿ ಎಲ್ಲ ಚುನಾವಣೆಗಳಲ್ಲಿಯೂ ಮಾದರಿ. ಆ ಕಾರಣಕ್ಕಾಗಿ ನಾವು ನಮ್ಮ ಎಲ್ಲ ಸದಸ್ಯರು ಚಿರಋಣಿಯಾಗಿದ್ದೇವೆ. ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ತಮ್ಮೆಲ್ಲರ ಸಹಾಯ ಸಹಕಾರ ಮಾರ್ಗದರ್ಶನ ಇರಲಿ ಅಂತಂದು ಕೈ ಮುಗಿದು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
100ಕ್ಕೆ 13 ವಾಶೌಟ್ ಮಾಡಿರೋ ಗೆಲುವು ನನ್ನ ಗೆಲುವಲ್ಲ, ಸಮಾನ ಮನಸ್ಕರ ತಂಡದ ಗೆಲುವಲ್ಲ, ಇಡೀ ಧಾರವಾಡ ಶಹರದ ಸೊಸೈಟಿ ಎಲ್ಲ ಸದಸ್ಯರ ಗೆಲುವಾಗಿದೆ. ಇಂಥ ಇರ್ತಕ್ಕಂಥ ಎಲ್ಲ ಶಿಕ್ಷಕರಿಗೂ ನಾವ್ ಏನ್ ಮಾತು ಕೊಟ್ಟಿದ್ದೀವಿ ಅದನ್ನ 100ಕ್ಕೆ 100ರಷ್ಟು ಈಡೇರಿಸ್ತೇವೆ ಅಂತೇಳಿ ಇದೊಂದು ಹೇಳ್ತಾ ಈ ಗೆಲುವನ್ನ ಸಂಭ್ರಮಿಸಲಿಕ್ಕೆ ಕಾರಣವಾಗಿರ್ತೇವೆ. ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳು ಸರ್.
ಖುಷಿಯಿಂದ ಏನ್ ಮಾತಾಡ್ಬೇಕು ಅಂತ ತಿಳಿತಿಲ್ಲ. ನಾವು ಈ ಒಂದು ಸಂದರ್ಭದಲ್ಲಿ ಕೇವಲ ಒಂದು ಸಂಘಕ್ಕೆ ಸೀಮಿತವಾಗಿರದೆ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು, ಎಲ್ಲ ಸೊಸೈಟಿಯ ಎಲ್ಲ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಒಂದು ಸುಭದ್ರವಾದಂತ ಸಮಾನ ಮನಸ್ಸು ಉಳ್ಳಂತ ಎಲ್ಲ ಶಿಕ್ಷಕರನ್ನ ಕರ್ಕೊಂಡು ಈ ಒಂದು ಸೊಸೈಟಿಯ ತಂಡವನ್ನು, ಸಮಾನ ಮನಸ್ಕರ ತಂಡವನ್ನ ಕಟ್ಟಿ ಇವತ್ತು ಅಭೂತಪೂರ್ವ ವಿಜಯವನ್ನು ಸಾಧಿಸಿದ್ದೇವೆ ಅಂದ್ರೆ ನಮ್ಮ ಶಿಕ್ಷಕರು ಜಾಗೃತರಾಗಿ ಅನ್ಯಾಯದ ವಿರುದ್ಧ ಗೆಲುವನ್ನು ನೀಡಿದ್ದಾರೆ ಅಂತ ನಾನು ವಿನಂತಿಸಬೇಕು. ಆ ಎಲ್ಲ ಸೊಸೈಟಿಯ ಎಲ್ಲ ಸದಸ್ಯರಿಗೂ ಹಾಗೂ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ನಮಗೆ ಸಹಾಯ ಸಹಕಾರವನ್ನ ಕೊಟ್ಟಂತ ನಮ್ಮ ಎಲ್ಲ ಶಿಕ್ಷಕ ಬಳಗಕ್ಕೂ ಹಾಗೂ ನಮ್ಮ ಎಲ್ಲ ಮನೆಯ ಸದಸ್ಯರಿಗೂ ಕೂಡ ನಾನು ಈ ಒಂದು ಸಂದರ್ಭದಲ್ಲಿ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ತೇನೆ. ಯಾಕಂದ್ರೆ ಇದೊಂದು ತಂಡದ ಕಾರ್ಯವಾಗಿದೆ, ಇದು ಒಬ್ಬರ ಗೆಲುವಲ್ಲ. ಯಾಕಂದ್ರೆ ನಮ್ಮಲ್ಲಿ ಈಗ ತಾನೇ ಬಂದಂತವ್ರನ್ನು ಕೂಡ ನಮ್ಮ ಸಮಸಮಾನವಾಗಿ ತೆಗೆದುಕೊಂಡು ಹೋಗಿ ಅತ್ಯಂತ ಹೆಚ್ಚು ಮತಗಳಿಂದ ಪ್ರಥಮ ಬಾರಿಗೆ ನಾವು ಈ ಒಂದು ಚುನಾವಣೆಯಲ್ಲಿ ಕಾಲಿಟ್ಟಿದ್ದೇವೆ. ನಾವು ಹಿಂದೆಂದೂ ಚುನಾವಣೆಗೆ ಆಸೆ ಪಡದೆ ನಮ್ಮ ವೃತ್ತಿಯಲ್ಲಿ ನಾವು ಸುಮ್ಮನೆ ಸೇವೆಯನ್ನ ಸಲ್ಲಿಸ್ತಾ ಇದ್ವಿ. ಆದರೆ ಈ ವರ್ಷದ ಒಂದು ಅತ್ಯಂತ ಕಳಪೆ ಸೊಸೈಟಿಯ ಆಡಳಿತವನ್ನ ಖಂಡಿಸಿ ನಾವು ಸಮಾನ ಮನಸ್ಕರೆಲ್ಲ ಸೇರಿ ಒಂದು ಸುಭದ್ರ ತಂಡವನ್ನ ಕಟ್ಟಿ ಹಲವಾರು ಗುರಿಗಳನ್ನು ಇಟ್ಟುಕೊಂಡು ಈ ಒಂದು ಜಯವನ್ನು ಸಾಧಿಸಿದ್ದೇವೆ. ಈ ಒಂದು ಸಾಧನೆಯಲ್ಲಿ ಸಹಕರಿಸಿದ ತಮ್ಮೆಲ್ಲರಿಗೂ ವಂದನೆಗಳನ್ನು ಹೇಳ್ತಾ ಆ ಗುರಿಗಳನ್ನ 100ಕ್ಕೆ 100ರಷ್ಟು ನಾವು ಸಾಧಿಸೇ ಸಾಧಿಸ್ತೀವಿ ಅನ್ನುವಂತ ಒಂದು ಛಲ ನಮ್ಮ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನಮ್ಮಲ್ಲಿ ಮೂಡಿಸಿದೆ. ಈ ಸಹಕಾರ ಎಂದಿಗೂ ನಮ್ಮ ಜೊತೆಗೆ ನಿರಂತರವಾಗಿರಲಿ ಹಾಗೂ ಈ ಸೊಸೈಟಿಯನ್ನು ಮುನ್ನಡೆಯುತ್ತ ನಿಮ್ಮೆಲ್ಲರ ಸಲಹೆ ಸಹಕಾರ ನಮ್ಮೊಂದಿಗಿರ್ಲಿ ಅಂತ ನಾನು ಕೇಳ್ಕೊತೇನೆ.
रहमतुल्लाहि वबरकातुहू। आज जो हमारे हम ख्याल टीम का जो आज जीत हुई है, सबसे पहले मुझे इसका सहरा, सबसे पहले मैं अल्लाह का शुक्र अदा करते हुए, सबसे पहले मैं और तमाम धारवाड़ शहर के तमाम असातिज़ा कराम का बहुत ही शुक्र मशकूर हूँ कि उनके साथ से आज हम 13 के 13 सीट यहाँ पर सोसाइटी में जीत कर आने वाले दिनों में इस सोसाइटी के फलाह बहबूदी के लिए और तो हमारे तमाम असातिज़ा कराम की फलाह बहबूदी के लिए, तरक्की के लिए हम एकजुट होकर आने वाले दिनों में ज्यादा से ज्यादा काम करेंगे। और जो भी हमने इलेक्शन से पहले जो वादे किए थे उन तमाम वादों को क्या है ना हम भरपूर निभाएंगे करके ये वादा कहते हुए मैं तमाम हम ख्याल हमारे मेंबरान के जानिब से तमाम का भी मैं शुक्र अदा करता हूँ, असातिज़ा कराम का, जिन्होंने अपनी मोहब्बत से अपने साथ से हमें जिताया, हमें जिताकर आने वाले दिनों में हमारी सोसाइटी को ज्यादा से ज्यादा तरक्की पर लाने के लिए हमें चुना। और हम सब तमाम हमारे फिर खासकर हमारे फिरोज जो गुड़ियान कट्टी सर है उनके रहनुमा में जो ये टीम बनाई गई थी हम ख्याल, वो आज जीती है। तमाम असातिज़ा कराम का, कन्नड़ा के असातिज़ा कराम महोदय और उर्दू के असातिज़ा कराम तमाम का शुक्र अदा करते हुए मैं आने वाले दिनों में ज्यादा से ज्यादा इस सोसाइटी के तरक्की के लिए एकजुट होंगे। और एक हमारे मेंबर खासकर कब्बीर सर, जिनके रहनुमाई में ये टीम बनाई गई थी, हम दोनों का साथ देते हुए आने वाले दिनों में इनका साथ देते हुए हमारी सोसाइटी को आने वाले दिनों में सोसाइटी को क्या है तरक्की के लिए लाएंगे। आपका साथ हमें अभी भी चाहिए, 5 साल तक भी क्या है हमें चाहिए। आपके 13 वोट हमें आज रिचार्ज किया है, 5 साल तक क्या है वो रिचार्ज को हम पूरा निभाएंगे। आपके वोट के क्या है हम आंख बनेंगे, कान बनेंगे और जुबान बनकर क्या है आपकी फलाह बहबूदी करेंगे।
ಇವತ್ತಿನ ಈ ಅಭೂತಪೂರ್ವ ಗೆಲುವು ಅನ್ನೋದು ನಮ್ದಲ್ಲ, ಇಡೀ ಧಾರವಾಡ ಶಹರದ ಎಲ್ಲ ಸೊಸೈಟಿಯ ಎಲ್ಲಾ ಸದಸ್ಯರಿಗೆ ಸಲ್ತಾ ಇದೆ. ಇನ್ನೊಂದು ನಾ ಹೇಳಲೇಬೇಕು, ಇವತ್ತು ಸಂಡೇ, ಭಾನುವಾರ ಆದ್ರೂ ಕೂಡ ಮನೆಯನ್ನ ಬಿಟ್ಟು ನಮಗೋಸ್ಕರ ಬಂದು ಓಟ್ ಹಾಕಿದಾರಲ್ಲ, ಅವ್ರ ನೆನೆಸದೇ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. 98.2% ನಷ್ಟು ಮತದಾನವನ್ನ ಮಾಡಿ ಇವತ್ತಿನ ದಿವಸ ಯಶಸ್ವಿಯಾಗಿ ಒಂದು ತಂಡವನ್ನ ಮುನ್ನಡೆಸಲಿಕ್ಕೆ ಕಾರಣೀಭೂತರಾದಂತಹ ಎಲ್ಲ ಧಾರವಾಡ ಶಹರದ ಸದಸ್ಯ ಮಂಡಳಿಗೆ ನಾನು ಕೈ ಮುಗಿದು ಗಳನ್ನ ಸಲ್ಲಿಸ್ತಾ ಇದ್ದೀನಿ. ನನಗೇನ್ ಮಾತಾಡ್ಬೇಕು ಗೊತ್ತಾಗ್ತಾ ಇಲ್ಲ, ಆಗ್ಲೇ ಇಂದ ಹೋಗ್ತಾನೆ ಇತ್ತು. ದಯವಿಟ್ಟು ಈ ಸಮಾನ ಮನಸ್ಸುಗಳು ಏನೋ ಒಂದಾಗಿದಾವಲ್ಲ, ಇದಕ್ಕೆಲ್ಲ ನೀವೆಲ್ಲ ಕಾರಣ. ಇವತ್ತು ಧಾರವಾಡ ಗ್ರಾಮೀಣದಿಂದ ಕೂಡ ನಮ್ಗೆ ಬಂದಿದಾರ ಸಹಾಯಕ, ಇಷ್ಟು ಬೆಂಬಲ ಕೋರಿದಂತ ಎಲ್ಲ ನಮ್ಮ ಹಿರಿಯ ನಾಯಕರುಗಳು ಏನಿದ್ದಾರೆ, ಹುಬ್ಳಿಯಿಂದ ಬಂದಿದ್ದಾರೆ, ನವಲ್ಗುಂದಿಂದ ಬಂದಿದ್ದಾರೆ, ಇಡೀ ಜಿಲ್ಲೆಯಾದ್ಯಂತ ಎಲ್ಲಾ ತಾಲೂಕುಗಳಿಂದ ಆಗಮಿಸಿ ಇವತ್ತಿನ ದಿವಸ ಸಮಾನ ಮನಸ್ಕ ತಂಡದ ಗೆಲುವಿಗೆ ಕಾರಣೀಭೂತರಾದಂತಹ ಎಲ್ಲರಿಗೂ ನನ್ನ ಅಭಿನಂದನೆಗಳನ್ನ ಸಲ್ಲಿಸಿ ಸಮಾನ ಮನಸ್ಕ ತಂಡದ ಪರವಾಗಿ ತಮ್ಮೆಲ್ಲರಿಗೂ ಅಭಿನಂದನೆಗಳು. ಅಭಿನಂದನೆ.
ಶಹರ ಧಾರವಾಡ ಶಹರ ಶಿಕ್ಷಕರ ಪತ್ತು ಬೆಳೆಸುವ ಸಂಘದ ಸದಸ್ಯರಿಗೆ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದು ನನ್ನ ಗೆಲುವಲ್ಲ, ನಾವು ನಾಯಕರಾಗಿ ಯಾವಾಗೂ ಹೋಗ್ತಾನೆ ಇರಲಿಲ್ಲ. ನಾವೊಂದು ಎಮೋಷನಲ್ ಇನ್ಸಿಡೆಂಟ್ ಇಲ್ಲಿ ಹೇಳ್ತೀನಿ. ಕಾಲು ಯಾರ್ದೇ ಅದು ಇತ್ತು, ಅವರು ಕೂಡ ಬಂದು ನಮ್ ಜೊತೆ ಪ್ರಚಾರಕ್ಕೆ ಬಂದ್ರು. ಯಾರೇ ಮಗುವನ್ನು ಬಿಟ್ಟು ಮನೆಯಲ್ಲಿ ಬಿಟ್ಟಿದ್ದಾರ, ನಮ್ ಜೊತೆ ಪ್ರಚಾರಕ್ಕೆ ಬಂದ್ರು. ಅವರೆಲ್ಲರೂ ಒಂದೇ ಆಸೆ ಇತ್ತು, ಒಂದು ನವ ಮನ್ವಂತರ, ಒಂದು ಕಾಲಚಕ್ರ ತಿರ್ಲೇಬೇಕು ಅಂತಿತ್ತು. ಅದು ಇಂದು ಸಾಕಾರಗೊಂಡಿದೆ. ಅದಕ್ಕಾಗಿ ನಾನು ಎಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ಲಿಕ್ಕೆ ನಾನು ಬಯಸ್ತೇನೆ.
ಇನ್ನೊಂದ್ಸಲ ಈ ಗೆಲುವು ನಮ್ಮ ಗೆಲುವಲ್ಲ, ಇದು ಸಾಮಾನ್ಯ ಶಿಕ್ಷಕರ ಗೆಲುವು. ನೀವೇ ನಮ್ಮ ನಾಯಕರು. ಒಂದು 5 ವರ್ಷ ನಮ್ಗೆ ಈ ತರ ಸಪೋರ್ಟ್ ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ. ಧನ್ಯವಾದಗಳು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
Dharwadkar Lawn Function Hall. Perfect selection for a lifetime relation. Dharwadkar Lawn Hall. Good and beautiful hall. Let's celebrate your parties and events. Dharwadkar Lawn Hall. Modern icon and luxurious venue. Wedding events, engagement ceremony, birthday parties, school and college events or other events. Enjoyable atmosphere with high-tech security, parking available. Memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733.